ಇರೋದು ಯಾರಿಗೂ ಸಿಗಬಾರ್ದು ಅನ್ನುವಂಥ ಮೈಂಡ್ ಸೆಟ್ ನಲ್ಲಿ ಇರ್ತಾರೆ. ಸೊ ಹಾಗಾಗಿನೇ ಇಲ್ಲೂ ಕೂಡ ಅರವಿಂದ ವೆಂಕಟೇಶ್ ರೆಡ್ಡಿ ಅವರು ಕೂಡ ಅದೇ ರೀತಿ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಏನೇ ಆಗಿರ್ಬೋದು, ಈಗ ಆ ನಟಿಯ ಜೀವನ ಬೀದಿ ಬೀದಿಗೆ ಬಂದು ನಿಂತಿರುವಂತದ್ದು. ಸೊ ಹಾಗಾಗಿನೇ ನೋಡಿ, ಏನಾದ್ರೂ ನಾವು ಲಿವಿಂಗ್ ರಿಲೇಶನ್ಶಿಪ್ ನಲ್ಲಿ ಇರ್ತೀವಿ ಅಥವಾ ಯಾರಾದ್ರೂ ಇಷ್ಟಪಡ್ತೀವಿ ಅಂತಂದ್ರೆ ನಮ್ಮ ಕೈಲಾದ್ರೆ ಮಾತ್ರ, ನಮ್ಮ ಕೈಯಲ್ಲಿ ಆಗುತ್ತೆ, ಆತನನ್ನ ಮದ್ವೆ ಆಗುತ್ತೆ ಮದುವೆ ಆಗೋದಕ್ಕೆ ಆಗುತ್ತೆ ಅಂದ್ರೆ ಮಾತ್ರ ಹೆಜ್ಜೆಯನ್ನ ಹಿಡಿ ವಿನಃ ಈ ರೀತಿ ಸುಮ್ಮನೆ ಅವ್ರ ಜೀವನದಲ್ಲಿ ಆಟ ಆಡೋದು, ಇನ್ನೊಬ್ಬರ ಜೀವನದಲ್ಲಿ ಆಟ ಆಡೋದು ಇದೆಲ್ಲ ಸರಿ ಇರೋದಿಲ್ಲ.
ಹ್ಮ್.
ನೋಡಿ, ನಿಜವಾಗ್ಲೂ ಅರವಿಂದ್ ವೆಂಕಟೇಶ್ ರೆಡ್ಡಿ ಅವರನ್ನ ಆ ನಟಿ ಇಷ್ಟಪಟ್ಟಿದ್ರೆ ಬೇರೆಯವರ ಜೊತೆಯಲ್ಲಿ ವಿದೇಶ ಪ್ರಯಾಣವನ್ನ ಬೆಳೆಸ್ತಾ ಇರ್ಲಿಲ್ಲ.
ಬಹುಶಃ.
ಪ್ರೈವೇ ಪ್ರಯಾಣ ಬೆಳೆಸಿದ್ರು ಕೂಡ ಯಾರು ಏನು ಎತ್ತ ಅಂತ ಕ್ಲಾರಿಟಿಯನ್ನ ಕೊಡ್ತಿದ್ರು. ಸೊ ಈ ರೀತಿ ಅವರು ಕೂಡ ಮುಚ್ಚುಮರೆ ಮಾಡ್ಬೇಕಾದಂತಹ ಅಗತ್ಯತೆ ಕೂಡ ಇರ್ಲಿಲ್ಲ.
ಹ್ಮ್. ಇರ್ಲಿಲ್ಲ.
ಸೊ ಅವ್ರವ್ರಿಗೆ ಬಿಟ್ಟಿದ್ದು, ಕೂತು ಮಾತಾಡ್ಬೇಕು. ಅದು ಬಿಟ್ಟು ಈ ರೀತಿ ಕಂಪ್ಲೇಂಟು, ಸ್ಟೇಷನ್ನು, ಕೋರ್ಟು ಅಂತ ಹೋದ್ರೆ ಯಾವುದೇ ಜೀವನ ಕೂಡ ಅಷ್ಟು ಚೆನ್ನಾಗಿರೋದಕ್ಕೆ ಸಾಧ್ಯ ಇಲ್ಲ ಅಂತಾನೆ ಹೇಳ್ಬೋದು. ಇನ್ನು ನೋಡಿ, ನಗ್ನ ಸತ್ಯವನ್ನ ಬಿಚ್ಚಿಟ್ಟಿದೆ ಬಿಗ್ ಬಾಸ್ನ ಮಾಜಿ ಸ್ಪರ್ಧಿ.
ಎಸ್.
ನಗ್ನ ಸತ್ಯವನ್ನ ಬಿಚ್ಚಿಟ್ಟಿದ್ದಾಳಂತೆ. ನಟಿಯನ್ನ ಬಿಟ್ಟು ಬಿಡದೆ ಕಾಡಿದ್ನ ಉದ್ಯಮಿ. ಕಿರುಕುಳದಿಂದ ನೂರು ಮಾತ್ರೆ ನುಂಗಿದ್ಲಂತೆ ನಟಿ. ಓಹೋ, ಇನ್ನೂ ಬದುಕಿದ್ದಾರೆ ಹಂಗಾರೆ. ರಹಸ್ಯ ಟ್ರ್ಯಾಕಿಂಗ್, ಫೋಟೋ ಮಾರ್ಫಿಂಗ್, ಚಲುವೆಯನ್ನ ಹೇಗೆ ಟ್ರ್ಯಾಕ್ ಮಾಡ್ತಿದ್ದ ರೆಡ್ಡಿ? ಉದ್ಯಮಿ ವಿರುದ್ಧ ಸ್ಯಾಂಡಲ್ವುಡ್ ಸ್ಯಾಂಡಲ್ವುಡ್ನ ನಟಿ ಗರಂ ಆಗಿದ್ದಾದ್ರೂ ಯಾಕೆ? ನಗ್ನ ಸತ್ಯವನ್ನ ಬಿಚ್ಚಿಟ್ಟ ಬಿಗ್ ಬಾಸ್ನ ಮಾಜಿ ಸ್ಪರ್ಧಿ. ನಟಿಯನ್ನ ಬಿಟ್ಟು ಬಿಡದೆ ಕಾಡಿದ್ನ ಆ ಉದ್ಯಮಿ, ಬಿಸ್ನೆಸ್ ಮ್ಯಾಗ್ನೆಟ್ ಕೋಟಿ ಕುಳ. ಈತನ ಕಿರುಕುಳದಿಂದಲೇ ನೂರಾರು ಮಾತ್ರೆಯನ್ನ ನುಂಗಿದ್ಲು ನಟಿ. ರಹಸ್ಯ ಟ್ರ್ಯಾಕಿಂಗ್ ನಿಂದ, ಫೋಟೋ ಮಾರ್ಪಿಂಗ್ ನಿಂದ ಚೆಲುವೆಯನ್ನ ಹೇಗೆಲ್ಲ ಟ್ರ್ಯಾಕ್ ಮಾಡ್ತಿದ್ದ ಈ ರೆಡ್ಡಿ ಅನ್ನೋದು ಗಮನಿಸಬೇಕಾಗಿದೆ. ನೋಡಿ, ಗಮನಿಸ್ತಾ ಇದ್ದೀರಿ ದೃಶ್ಯಗಳನ್ನ. ಈಕೆನೆ ಇನ್ನ ಎಲ್ಲ ನೋಡಿರ್ತೀರ. ಆಕ್ಚುಲಿ ಮೂವೀಸ್ಗಳಲ್ಲೂ ಕೂಡ ಆಕ್ಟ್ ಮಾಡಿದ್ದಾರೆ, ಸೀರಿಯಲ್ಸ್ಗಳಲ್ಲೂ ಕೂಡ ಆಕ್ಟ್ ಮಾಡಿದ್ದಾರೆ.
ಹ್ಮ್.
ಬಿಗ್ ಬಾಸ್ ನ ಮಾಜಿ ಸ್ಪರ್ಧಿ. ಅದೇ ನೋಡಿ ಹೇಳೋದು, ದೂರದಲ್ಲಿ ಅದೇನೋ ಹೇಳ್ತಾರೆ, ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅಂತ ಹೇಳ್ತಾರೆ.
ಹ್ಮ್. ಹ್ಮ್.
ಹಂಗೆಲ್ಲ ನಂಬೋದಕ್ಕೆ ಹೋಗ್ಲೇಬೇಡಿ. ಈಕೆ ಪಾಪ ತುಂಬಾ ಹೇಳ್ಕೊಳ್ತಾ ಇದ್ಲು, ನಾನು ಸಿಂಗಲ್, ಇನ್ನು ರೆಡಿ ಟು ಮಿಂಗಲ್ ಅಂತ ಎಷ್ಟೋ ಬಾರಿ ದೊಡ್ಡ ದೊಡ್ಡ ವೇದಿಕೆ ಮೇಲೆನೆ ಹೇಳ್ಕೊಂಡ್ಬಿಟ್ಟಿದ್ದಾರೆ, ನಾವು ಕೂಡ ನೋಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್.
ಅಷ್ಟೇ ಅಲ್ಲದೆ ಈಗ ಈತನ ಜೊತೆಯಲ್ಲಿ ಬರೋಬ್ಬರಿ ನಾಲ್ಕು ವರ್ಷದಿಂದಲೂ ಕೂಡ ಲಿವಿಂಗ್ ರಿಲೇಶನ್ಶಿಪ್ ನಲ್ಲಿ ಇದ್ರೂ ಕೂಡ ಬಹಿರಂಗವಾಗಿ ನಾನು ಸಿಂಗಲ್, ರೆಡಿ ಟು ಮಿಂಗಲ್ ಅಂತ ಹೇಳಿಕೆಗಳನ್ನ ಕೊಡ್ತಾ ಇದ್ಲು. ಇದನ್ನ ಗಮನಿಸಿದಂತಹ ರೆಡ್ಡಿ ಆ ಒಂದಷ್ಟು ನಗ್ನ ಫೋಟೋಸ್ಗಳನ್ನು ಕೂಡ ಇಟ್ಕೊಂಡಿರ್ತಾರೆ. ಲಿವಿಂಗ್ ರಿಲೇಶನ್ಶಿಪ್ ನಲ್ಲಿ ಇಟ್ಕೊ ಇರ್ತಾರೆ.
ಅಲ್ಲ, ಆದ್ರೂ ಕೂಡ ತಪ್ಪೇ ಅದು, ಆದ್ರೂ ಕೂಡ ತಪ್ಪೇ.
ಹಾ
ಹೌದು, ಈಗ ಅವಳೇನೋ ಆ ಥರ ಮಾಡಿರ್ಬೋದು ಅಥವಾ ಇವನೇನೋ ಆ ಥರ ಮಾಡಿರ್ಬೋದು.
ಹ್ಮ್
ಹಾಗಂತ ಹೇಳಿ ಆ ರೀತಿಯಾದಂಥ ಫೋಟೋಸ್ಗಳನ್ನ ಇಟ್ಟು ಅದು ಕಾನೂನು ಪರವಾಗಿರ್ಲಿ ಅಥವಾ ಒಂದು ಹೆಣ್ಣಿನ ಪರವಾಗಿರ್ಲಿ, ಅದು ತಪ್ಪೆ.
ಮ್ಯೂಚುವಲ್ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್.
ಹಾ, ಅದಾದ್ರೂ ಕೂಡ ತಪ್ಪೇ ಅಲ್ವಾ? ನಗ್ನ ಫೋಟೋಸ್ಗಳನ್ನ ಇಟ್ಕೊಳ್ಳೋದು ಅಥವಾ ಬ್ಲ್ಯಾಕ್ ಮೇಲ್ ಮಾಡೋದು, ಪದೇ ಪದೇ ಕಾಲ್ ಮಾಡೋದು, ಅಥವಾ ನೀನ್ ಎಲ್ಲಿದ್ಯಾ, ಏನ್ ಮಾಡ್ತಾ ಇದೀಯಾ, ಯಾರ ಜೊತೆ ಮಾತಾಡ್ತಿದ್ಯಾ, ಈ ರೀತಿ.
ಹ್ಮ್ ಹೌದು,
ಅಂದ್ರೆ ಅದೇನೋ ಪೊಸೆಸಿವ್ನೆಸ್ ಅಂತಾರಲ್ಲ, ಬಹುಶಃ ಓವರ್ ಪೊಸೆಸಿವ್ ಆಗ್ಬಿಟ್ರೆ ಬಹುಶಃ ಇದೆಲ್ಲ ಆಗುತ್ತೆ ಅಂತ ಅನ್ಸ್ತಾ ಇದೆ.
ಇದು ಓವರ್ ಪೊಸೆಸಿವ್. ಹ್ಮ್
ಹಾಗಾಗಿ ಈತ ಬರ್ತಾ ಬರ್ತಾ ಓವರ್ ಪೊಸೆಸಿವ್ ಆಗ್ಬಿಟ್ಟ, ಯಾರ ಜೊತೆ ಮಾತಾಡ್ತೀಯಾ ಏನು ಅಥವಾ ಪ್ರತಿಯೊಂದು ಕೂಡ ವಿಚಾರಿಸ್ತಿದ್ದ.
ಹೌದು ಹೌದು. ಹ್ಮ್ ಹ್ಮ್
ಆವಾಗ ಆವಾಗ ಈ ರೀತಿಯಾಗಿ ಬರ್ತಾ ಬರ್ತಾ ಅದು ಟೋಟಲಿ ನೆಗೆಟಿವ್ ಆಗಿ ಟರ್ನ್ ಆಗ್ಬಿಡ್ತು.
ಅತಿರೇಕಕ್ಕೆ ಹೋಗ್ಬಿಟ್ಟಿದೆ.
ಆವಾಗ ಇವನು ಈ ಒಂದು ದಾರಿಯನ್ನ ಹಿಡಿದ್ಬಿಟ್ಟಿದ್ದಾನೆ. ಆದ್ರೂ ಕೂಡ ಅದೇನೇ ಇರಲಿ, ಈ ರೀತಿಯಾದಂತ ಅದ್ರಲ್ಲಿ ನೋಡಿ ಈ ಚಿತ್ರರಂಗ ಅಥವಾ ಈ ಒಂದು ಫಿಲಂ ಫೀಲ್ಡು, ಈ ಸಿನಿಮಾ ಅಂತಂದ್ರೆ ಇದೆಲ್ಲ ಏನ್ ಹೊಸ ವಿಚಾರ ಅಲ್ಲ ಅಂತ ಅಲ್ಲ ಅಂತ ಅನ್ಸುತ್ತೆ ಕಾಮನ್ ಅವ್ರಿಗೆಲ್ಲ ಇದೆಲ್ಲ.
ಹ್ಮ್ ಹೌದು, ಯಾವ ಕಾಮನ್, ಸರ್ವೇ ಸಾಮಾನ್ಯ ಅದೆಲ್ಲ
ಆದ್ರೆ ಏನಂತಂದ್ರೆ ಕೆಲವೊಂದು ಅಷ್ಟೇ ಇದು ಹೊರಗ್ ಬರುತ್ತೆ, ಬೆಳಕಿಗೆ ಬರುತ್ತೆ ಅಷ್ಟೇ.
ಬೆಳಕಿಗೆ ಬರುತ್ತೆ. ಹೌದು,
ಇನ್ನು ಬಿಟ್ರೆ ಆಲ್ಮೋಸ್ಟ್ ಒಳಗೆ ಇದೆಲ್ಲವೂ ಕೂಡ ನಡೀತಾನೆ ಇರುತ್ತೆ. ಅದ್ ಎಷ್ಟೊಂದು ಕೇಸ್ ಇದೆಯೋ ಆ ತರ ಲೆಕ್ಕ ಹಾಕಿದ್ರೆ.
ಹಾ ಬರ್ಬೇಕು ಬಯಲಿಗೆ.
ಬಟ್ ಏನು ಅಂತಂದ್ರೆ ಬಯಲಿಗೆ ಬರೋದಿಲ್ಲ, ಜನಕ್ಕೆ ಗೊತ್ತಾಗೋದಿಲ್ಲ ಅಷ್ಟೇ. ಯಾರ್ ಬೀದಿಗೆ ಈ ತರ ಎಳ್ಕೊಂಡ್ ಬರ್ತಾರೋ ಅಂತ ಕೇಸ್ಗಳು ಮಾತ್ರ ನಮ್ ಕಣ್ಣಿಗೆ ಕಾಣ್ಬೋದು.
ಹೌದು.
ಆದ್ರೆ ಇದೆಲ್ಲವೂ ಕೂಡ ಅವ್ರಿಗೆ ತುಂಬಾನೇ ಕಾಮನ್.
ಹ್ಮ್
ಒಬ್ಬೊಬ್ರು ನಾಲ್ಕ್ ನಾಲ್ಕು ಜನ ಜೊತೆ ಓಡಾಡ್ತಾರೆ ಅಥವಾ ಅದೇನೇನ್ ಮಾಡ್ತಾರೆ ಎಲ್ಲವೂ ಕೂಡ ಕಾಮನ್.
ಎಸ್.
ಮತ್ತೆ ಮದ್ವೆನೇ ಆಗ್ತೀವಿ, ಇನ್ನೇನ್ ಎಲ್ಲ ಫ್ಯಾಮಿಲಿ ಪ್ಲಾನಿಂಗ್ ಕೂಡ ಮಾಡ್ಕೊಂಡಿರ್ತಾರೆ.
ಹ್ಮ್
ಆ ಮಟ್ಟಕ್ಕೆ ಹೋಗಿದ್ದವ್ರು ಮತ್ತೆ ನೆಕ್ಸ್ಟ್ ಡೇ ಬ್ರೇಕಪ್ ಮಾಡ್ಕೊಂಡ್ಬಿಡ್ತಾರೆ.
ಎಸ್, ಡೆಫಿನೆಟ್ಲಿ.
ಅಂತಹ ಒಂದು ಎಕ್ಸಾಂಪಲ್ಸ್ ಕೂಡ ಇದೆ.
ಹ್ಮ್
ಹಾಗಾಗಿ ಈ ಚಿತ್ರರಂಗ ಅಥವಾ ಈ ಒಂದು ಸಿನಿಮಾ ಫೀಲ್ಡ್ ಇದೆಲ್ಲವೂ ಕೂಡ ಇದೆಲ್ಲ ಕಾಮನ್ ಅಂತ ಅನ್ಸ್ತಾ ಇದೆ.
ಹೌದು.
ಆದ್ರೆ whatever apart from that ನನಗೇನ್ ಅನ್ಸುತ್ತೆ ಅಂತಂದ್ರೆ, ಏನೇ ಇರಲಿ ಒಂದು ಹೆಣ್ಣಿನ ಫೋಟೋಸ್ಗಳನ್ನ ಈ ತರ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡೋದು ಅಥವಾ ಹರ್ಟ್ ಮಾಡೋದು ಅದು ಹಂಡ್ರೆಡ್ ಪರ್ಸೆಂಟ್ ತಪ್ಪೇ ಅದು.
ಹ್ಮ್ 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 ಹೌದು, ನಿಜ. ಹೌದು. ಇದನ್ನ ನೋಡಿ ಹೇಗೆ ಹಾಗಾದ್ರೆ ಟ್ರ್ಯಾಕ್ ಮಾಡ್ತಿದ್ದ ಈ ರೆಡ್ಡಿ ಅಂತ ನೋಡೋದಾದ್ರೆ, ಬಲವಂತವಾಗಿ ನಟಿ ಹಿಂದೆ ಓಡಾಡ್ತಾ ಇದ್ನಂತೆ. ಎಸ್, ಬಲವಂತವಾಗಿ ನಟಿ ಹಿಂದೆ ಭಾರಿ ಓಡಾಡ್ತಾ ಇದ್ನಂತೆ ಈ ರೆಡ್ಡಿ. ಮೊಬೈಲ್ ಫೋನ್ ಲೊಕೇಶನ್ ಅನ್ನ ಟ್ರೇಸ್ ಮಾಡ್ತಿದ್ನಂತೆ. ಎಲ್ಲಿ ಹೋಗ್ತಾ ಇದ್ದಾಳೆ, ಎಲ್ಲಿ ಬರ್ತಾ ಇದ್ದಾಳೆ, ಯಾವ ಜೊತೆ ಹೋಗ್ತಿದ್ದಾಳೆ, ಯಾವ ಹೋಟೆಲ್ಗೆ ಹೋಗ್ತಿದ್ದಾಳೆ, ಯಾವ ರೆಸಾರ್ಟ್ಗೆ ಹೋಗ್ತಿದ್ದಾಳೆ, ಆ, ಏನು ಎತ್ತ ಎಲ್ಲವನ್ನು ಕೂಡ ಟ್ರೇಸ್ ಮಾಡ್ಕೊಳ್ತಾ ಇದ್ನಂತೆ. ಆ, ನಟಿ ಎಲ್ಲಿಗೆ ಹೋಗ್ತಾರೆ, ಏನ್ ಮಾಡ್ತಾರೆ, ಆ, ಎಲ್ಲ ಡೀಟೇಲ್ಸ್ಗಳನ್ನು ಕೂಡ ಕಲೆಕ್ಟ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇರ್ತಾರೆ ಅರವಿಂದ್ ರೆಡ್ಡಿ.
ಹ್ಮ್
ಫೋಟೋ ಮಾರ್ಫ್ ಇನ್ಸ್ಟಾದಲ್ಲಿ ಪೋಸ್ಟ್ ಅನ್ನ ಮಾಡಲಾಗ್ತಾ ಇತ್ತು. ಫೋಟೋ ಮಾರ್ಫ್ ಮಾಡಿ ಇನ್ಸ್ಟಾದಲ್ಲಿ ಈತಾನೆ ಪೋಸ್ಟ್ ಮಾಡ್ತಾ ಇದ್ದ. ಅಂದ್ರೆ ಫೇಸ್ಬುಕ್ ಇಂದ ಹಿಡಿದು ಇನ್ಸ್ಟಾಗ್ರಾಮ್, ಟ್ವಿಟರ್ ವಗೈರಾ ವಗೈರಾ ಏನೇನೋ ಪಾಸ್ವರ್ಡ್ಗಳಿತ್ತು ಅದೆಲ್ಲ ಪಾಸ್ವರ್ಡ್ಗಳು ಕೂಡ ಈತನಿಗೆ ಗೊತ್ತಿತ್ತು. ಅಷ್ಟೇ ಅಲ್ಲದೆ ಗೂಗಲಲ್ಲಿ ಅಂದ್ರೆ ಅಂದ್ರೆ ಲೊಕೇಶನ್ ಕೂಡ ಟ್ರೇಸ್ ಆಗ್ತಾ ಇತ್ತು. ಆಕೆಗೆ ಗೊತ್ತಾಗ್ತಾ ಇರ್ಲಿಲ್ಲ, ಆಕೆ ಲೊಕೇಶನ್ ಟ್ರೇಸ್ ಆಗಿದೆ, ನಾನು ಆತನ ಬಲಿಯಲ್ಲಿ ಇದ್ದೀನಿ, ಆತನಿಗೆ ಎಲ್ಲ ಕೂಡ ಗೊತ್ತಾಗ್ತಾ ಇದೆ ಅಂತ ಆಕೆಗೆ ಗೊತ್ತಾಗ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾವಾಗ ಆಕೆ ವಿದೇಶ ಪ್ರಯಾಣಕ್ಕೆ ತೆರಳಿದ್ಲೋ ಈತ ಎಲ್ಲವನ್ನು ಕೂಡ ಟ್ರ್ಯಾಪ್ ಮಾಡಿದ್ದಾನೆ, ಲೊಕೇಶನ್ ಟ್ರೇಸ್ ಆಗಿದೆ, ಬಟ್ ಆ ನಟಿಗೆ ಗೊತ್ತಾಗಿಲ್ಲ. ಆತ ಎಲ್ಲವನ್ನ ಒಂದೇ ಕಡೆ ಅಂದ್ರೆ ಎಲ್ಲವನ್ನು ಕೂಡ ಗ್ರ್ಯಾಬ್ ಮಾಡಿ ಇಟ್ಕೊಂಡಿದ್ದಾನೆ. ಎಲ್ಲ ಅಂದ್ರೆ ಯಾವ ಹೋಟೆಲ್ಗೆ ಹೋಗ್ತಾಳೆ, ಯಾರ ಜೊತೆ ಹೋಗ್ತಾಳೆ, ಯಾರ ಜೊತೆ ಮಾತಾಡ್ತಾ ಇದ್ದಾಳೆ, ಕಂಪ್ಲೀಟ್ ಕಾಲ್ ಡೀಟೇಲ್ಸ್ಗಳನ್ನು ಕೂಡ ತಗೊಂಡು ಇಟ್ಕೊಂಡಿರ್ತಾನೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಈತ ಆ ನಟಿಗೆ ಒಂದು ದೊಡ್ಡ ಶಾಕ್ ಅನ್ನ ಕೊಡ್ಲೇಬೇಕು ಅಂತ ಬಹಳ ದಿನಗಳಿಂದಲೂ ಕೂಡ ಕಾಯ್ಕೊಂಡು ಇದ್ದ ಅನ್ನುವಂತಹ ಮಾಹಿತಿಯು ಕೂಡ ಸಿಗ್ತಾ ಇದೆ. ಇನ್ನ ನಾನು ಮಾಡಬೇಕಾದದ್ದನ್ನ ಮಾಡಿದ್ದೀನಿ, ಸತ್ಯಕ್ಕೆ ದೃಢವಾಗಿದ್ದೀನಿ, ನಾನು ಮಾಡ್ಬೇಕಾಗಿದ್ದನ್ನ ಮಾಡ್ಬಿಟ್ಟಿದ್ದೀನಿ, ಸತ್ಯಕ್ಕೆ ದೃಢವಾಗಿದ್ದೀನಿ ಅಷ್ಟೇ. ಅರವಿಂದ ರೆಡ್ಡಿ ಆರೋಪದ ಬೆನ್ನಲ್ಲೇ ನಟಿ ಫಸ್ಟ್ ರಿಯಾಕ್ಷನ್ ಅನ್ನ ಕೊಟ್ಟಿದಾರಪ್ಪ. ಎಲ್ರೂ ನನ್ನ ನಂಬಲೇಬೇಕು ಅನ್ನುವಂಥ ನಿರೀಕ್ಷೆ ಇಲ್ಲ, ಕೆಲವರಿಂದ ದುಃಖ ಕೊಡೋ ರೀತಿ ಅರ್ಥವಿಲ್ಲದಂತೆ ಮಾತು. ನನ್ನ ಸತ್ಯದ ಮೇಲೆ ನಾನು ದೃಢವಾಗಿದ್ದೀನಿ ಅಂತ ಸಂತ್ರಸ್ತ ನಟಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೋಷಿಯಲ್ ಮೀಡಿಯಾದ ದ್ವೇಷ ಎಲ್ಲರೂ ಕೂಡ ತಾಳೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಸೋಷಿಯಲ್ ಮೀಡಿಯಾದಲ್ಲಿ ಸಂತ್ರಸ್ತೆ ನಟಿಯಿಂದ ಪೋಸ್ಟ್ ಅನ್ನ ಹಂಚಿಕೊಳ್ಳಲಾಗಿದೆ. ನಾನು ಸತ್ಯಕ್ಕೆ ತಲೆಬಾಗ್ತೀನಿ ವಿನಃ ಯಾರೋ ಏನೋ ಹೇಳಿದ್ರು ಅಂತಂದ್ರೆ ನಾನು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಉದ್ಯಮಿ ಅರವಿಂದ್ ವೆಂಕಟೇಶ್ ರೆಡ್ಡಿ ನನಗೆ ಕರೆಯನ್ನ ಮಾಡ್ತಾರೆ, ಬಲವಂತವಾಗಿ ನನ್ನನ್ನ ಫೋರ್ಸ್ಫುಲ್ ಆಗಿ ಮಾತಾಡಿಸ್ತಾರೆ. ಶ್ರೀಲಂಕಾದಲ್ಲಿ ಕ್ರಿಕೆಟ್ ಕಪ್ ಮ್ಯಾಚ್ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನನ್ನ ಭೇಟಿ ಆಗ್ತಾರೆ. ಉದ್ಘಾಟನಾ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ನನ್ನನ್ನ ಆಹ್ವಾನ ಮಾಡಿರ್ತಾರೆ, ನಾನು ಹೋಗಿರ್ತೀನಿ. ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಶ್ರೀಲಂಕಾಗೆ ಹೋಗಿ ಬಂದ್ಮೇಲೆ ಇಬ್ಬರ ನಡುವೆ ಆತ್ಮೀಯತೆ ಬೆಳೆಯುತ್ತೆ, ತುಂಬಾ ಕ್ಲೋಸ್ ಆಗ್ತೀವಿ. ಆಕ್ಚುಲಿ ನಾವು ಆ ಫ್ರೆಂಡ್ಸು ಲವ್ ಲವರ್ ಆಗ್ತೀವಿ, ಲವರು ಮದುವೆವರೆಗೂ ಕೂಡ ಹೋಗುತ್ತೆ. ಅದು ಶ್ರೀಲಂಕಾದಲ್ಲಿ ನಮಗೆ ಒಂದು ಪ್ಲೇಸ್ ಅನ್ನ ತಂದ್ಕೊಡುತ್ತೆ. ಅಂದ್ರೆ ಇಬ್ರು ಅಂದ್ರೆ eyes to eye contact exchange ಆಗೋ ತರ ನಾವು ಅಲ್ಲಿ ಬೆರ್ಕೊಳ್ತೀವಿ ಅನ್ನುವಂಥ ಮಾಹಿತಿಯನ್ನು ಕೂಡ ಈ ನಟಿ ಕೊಟ್ಟಿರುವಂತದ್ದು.
ಹ್ಮ್
ಸೋಷಿಯಲ್ ಮೀಡಿಯಾದ ದ್ವೇಷ ಎಲ್ಲರಲ್ಲೂ ಕೂಡ ತಾಳೋದಕ್ಕೆ ಸಾಧ್ಯ ಇಲ್ಲ. ಗಮನಿಸ್ತಾ ಇದ್ದೀರಿ ಆಕೆಯ ಪೋಸ್ಟ್ ಅನ್ನ. ಆ ನನ್ನ ಸುರಕ್ಷತೆ, ನನ್ನ ಮನಃಶಾಂತಿ ಮತ್ತು ನನ್ನ ಬದುಕಿಗಾಗಿ ನಾನು ನಾನು ಮಾಡಬೇಕಾಗಿದ್ದು ಇಷ್ಟೇ. ನನಗೆ ಬಹಳ ನಂಬಿಕೆ ಇದೆ ನನ್ನ ಮೇಲೆ, ನಾನು ಈ ನೋವನ್ನ ತಡೆದುಕೊಳ್ಳಬಲ್ಲೆ, ನನ್ನ ಸತ್ಯದ ಮೇಲೆ ನಾನು ದೃಢವಾಗಿದ್ದೀನಿ, ನನ್ನ ಜೊತೆ ನಿಂತಹ ಅಂತ ಎಲ್ರಿಗೂ ಕೂಡ ಹೃದಯ ಪೂರ್ವಕ ಧನ್ಯವಾದಗಳು ಅಂತ ಏನು ಪೋಸ್ಟ್ ಅನ್ನ ಮಾಡಿದ್ದಾರೆ. ಗಮನಿಸ್ತಾ ಇದ್ರಿ. ಕೆಲವು ದಿನಗಳ ಹಿಂದೆ ನನಗೆ ತುಂಬಾ ಭಾರವಾಗಿದ್ದವು ನನ್ನ ಕಣ್ಣೀರು, ನನ್ನ ವೈಯಕ್ತಿಕ ವಿಷಯ ಈಗ ಸಾರ್ವಜನಿಕವಾಗಿದೆ.
ಹ್ಮ್
ಪೊಲೀಸರ ಕಾನೂನು, ಮಾಧ್ಯಮ ಮತ್ತು ಅನೇಕ ಜನರ ಬೆಂಬಲ ಸಿಕ್ಕಿದ್ದಕ್ಕೆ ನಾನು ಕೃತಜ್ಞಳು. ಆದ್ರೆ ಕೆಲವರು ಇನ್ನೂ ದುಃಖ ಕೊಡೋ ರೀತಿಯಲ್ಲೇ ಅರ್ಥವಿಲ್ಲದಂತೆ ಮಾತಾಡ್ತಾ ಇದ್ದಾರೆ. ಎಲ್ಲರೂ ನನ್ನನ್ನ ನಂಬಲೇಬೇಕು ಅಥವಾ ಬೆಂಬಲಿಸಬೇಕು ಅನ್ನುವಂಥ ನಿರೀಕ್ಷೆ ನನಗಿಲ್ಲ. ಆದ್ರೆ ಯಾರನ್ನಾದರೂ ಕೆಡುವೋ ಕೀಳು ಮಾತಾಡುವ ಹಕ್ಕು ಯಾರಿಗೂ ಕೂಡ ಇಲ್ಲ.
ಯಾರಿಗೂ ಕೂಡ ಒಬ್ಬರನ್ನ ಕೀಳಾಗಿ ತುಚ್ಛವಾಗಿ ಮಾತಾಡಬೇಕು ಅಥವಾ ಅವರನ್ನ ದ್ವೇಷಿಸಬೇಕು ಅನ್ನುವಂಥ ರೈಟ್ಸ್ ಯಾರೊಬ್ರಿಗೂ ಕೂಡ ಇಲ್ಲ. ಸೋಷಿಯಲ್ ಮೀಡಿಯಾದ ದ್ವೇಷ, ಬುಲ್ಲಿಂಗ್ ಎಲ್ಲರೂ ಕೂಡ ತಾಳೋದಕ್ಕೆ ಸಾಧ್ಯ ಇಲ್ಲ. ನನಗೆ ಆ ಕೆಪಾಬಿಲಿಟಿ ಇದೆ, I can handle ಅಂತ. ನನ್ನ ಸುರಕ್ಷತೆ, ನನ್ನ ಮನಃಶಾಂತಿ ಮತ್ತು ನನ್ನ ಬದುಕಿಗಾಗಿ ನಾನು ಮಾಡಬೇಕಾಗದ್ದನ್ನೇ ಮಾಡ್ತಾ ಇದ್ದೀನಿ.
ಹ್ಮ್
ನನ್ನ ಸತ್ಯದ ಮೇಲೆ ನಾನು ದೃಢವಾಗಿದ್ದೀನಿ. ನನ್ನ ಜೊತೆ ನಿಂತಹ ಪ್ರತಿಯೊಬ್ಬರಿಗೂ ಕೂಡ ಹೃದಯ ಪೂರ್ವಕ ಧನ್ಯವಾದಗಳು ಅಂತ ನಟಿ ಏನು ಇನ್ಸ್ಟಾದಲ್ಲಿ ಪೋಸ್ಟ್ ಅನ್ನ ಮಾಡಿದ್ದಾರೆ. ಇದಕ್ಕಿದ್ದಾಗೆ ನಟಿ ಈಗ ಈ ಪೋಸ್ಟ್ ಅನ್ನ ಮಾಡಿರೋದು ಒಂದು ಕಡೆ ಕುತೂಹಲವನ್ನು ಕೂಡ ಕೆರಳಿಸ್ತಾ ಇದೆ.
ಹ್ಮ್.
ಸಂತ್ರಸ್ತೆ ಆ ಸದ್ಯಕ್ಕೆ ಎಲ್ಲ ಒಂದು ಕಡೆ ಸೇಫ್ ಅಂತಾನು ಕೂಡ ಅನಿಸ್ತಾ ಇದೆ. ಏನೇ ಆಗಿರ್ಬೋದು, ಹೆಣ್ಣು ಮಕ್ಕಳ ಆ, ನೋವು ಕಿರು.